ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಿಮ್ಮ ಆಶೀರ್ವಾದದಿಂದ ನಾವಂತೂ ಸಖತ್ತಾಗಿದ್ದೀವಿ. ಗಡಿಬಿಡಿ ಮಾಡುವ ಸಂಗೀತ ಪ್ರಪಂಚ ಹೆಂಗಿದೆ ನೋಡ್ತಾ ಇದ್ದೀರಾ, ಭಾಳ ಇಷ್ಟಪಡ್ತಾ ಇದ್ದೀರಾ ಎಲ್ಲರೂ. ಇವತ್ತಿನ ಒಳಗೆ ಏನೇನಾಗ್ತದ ನೋಡ್ಕೊಂಡು ಬರೋಣ ಬರ್ರಿ.
ಅಲ್ಲಿ ಮಮ್ಮಿ ಪಪ್ಪ ಬಂದಿದ್ರು.
ಬಂದಿದ್ರ, ನಿನ್ನೆ ಬಂದರು ಮತ್ತು ಬೆಳಿಗ್ಗೆ ಬಂದಾರ. ಬಂದು ಅಲ್ಲಿ ಹಾಸ್ಪಿಟಲ್ದಾಗ ಅಡ್ಮಿಟ್ ಆಗಂದಿದ್ರಂತ. ಮಮ್ಮಿನ ಭಾಳ ಹೈ ಶುಗರ್ ಆಗೈತಿ, ಜಾಸ್ತಿ ಜಾಸ್ತಿ ಶುಗರ್ ಭಾಳ ಆಗೈತಿ, ಬಿಪಿನೂ ಜಾಸ್ತಿ ಆಗೈತಿ.
ಯಾಕ?
ಮತ್ತು ಅಡ್ಮಿಟ್ ಮಾಡ್ಕೊನಂತಲೇ ಬೊಮ್ಮ ಅಡ್ಮಿಟ್ ಮಾಡ್ಕೊಂಡಿಲ್ಲ. ಮನೆಗೆ ಬಂದು ನಂಗೆ ಭೇಟಿಯಾಗಿ ಹೋಗೋಣಂತ ಮನೆಗೆ ಬಂದ ನಿನ್ನೆ.
ಹ್ಞೂ.
ಮತ್ತು ಆಮೇಲೆ ಬಂದು ಮತ್ತು ಇಡ್ಲಿದದು ನಾ ಮಾಡಾಕಿಟ್ಟಿದ್ದೆ ಎಲ್ಲ ಖುಷಿ ಆದ ಭಾಳ.
ಹ್ಞೂ.
ಅಯ್ಯೋ ಇಡ್ಲಿ ಮಾಡತ್ತಿ, ನಾ ಬೆಳಿಗ್ಗೆ ತಿಂದೆ ಮತ್ತು ನಾಳೆ ಬೆಳಿಗ್ಗೆ ಅಡ್ಮಿಟ್ ಆಗ್ತೇನೆ ತಗೋ ಅಂದರು. ಮತ್ತು ನಿನ್ನೆ ರಾತ್ರಿ ಒಮ್ಮೆ ಸಮ್ಮು ಸಾಯಂಕಾಲ ಬಂದಮೇಲೆ ಮತ್ತು ಶುಗರ್ ಚೆಕ್ ಮಾಡತ್ಲೆ ಹೈ ಶುಗರ್ ಬರಂತಲೇ ನಾ ಹೋಗತ್ತೇನೆ ಹಾಸ್ಪಿಟಲ್ಗೆ ಅಡ್ಮಿಟ್ ಆಗ್ತೇನೆ ಅಂತ ಹೇಳಿ ಮತ್ತು ಅಲ್ಲಿ ಆಂಬುಲೆನ್ಸ್ ಅದು ಕರೆಸಿ ಮಾಡಿ ಮತ್ತು ಅಲ್ಲಿಂದನ ಹಾಸ್ಪಿಟಲ್ಗೆ ಹೋದ್ರೆ.
ಹ್ಞೂ.
ನಮ್ಮ ಪಪ್ಪ ಅದಾರಲ್ಲಿ. ಮತ್ತು ನಿನ್ನೆ ಚಿಕನ ಎಲ್ಲ ಅಡ್ಗೆ ತೊಗೊಂಬಂದೇವ, ಮತ್ತು ಅಡ್ಗೆನೂ ಮಾಡಕ್ಕೆ ಕೊಡಲಿಲ್ಲ.
ಹ್ಞೂ.
ಪಪ್ಪಾಗೂ ಹಂಗೆ ಕರ್ಕೊಂಡು ಹೋದ್ರು. ಮತ್ತು ಅಡ್ಗೆ ಎಲ್ಲ ಪಪ್ಪಾನು ತಿನ್ನಲಿಲ್ಲ ಏನಿಲ್ಲ, ಹಂಗೆ ಅಡ್ಗೆ ಇಲ್ದ ಮಾಡದೆ ಹೋಗಿದ್ದಾರೆ.
ಹಾಂ ರೀ. ಹ್ಞೂ.
ಮತ್ತು ಈಗ ಇವ್ರು ಆಮೇಲೆ ಹೋಗ್ತಾರಂತ. ನಮ್ಮ ಮೌಸಿನೂ ಬಂದಾಳ, ನಮ್ಮ ಮೌಸಿ ಕರ್ಕೊಂಬಂದಾರ.
ಮೌಸಿ ಬಂದ.
ನಮ್ಮ ಮಮ್ಮಿಂದ ಅಕ್ಕ ಬಂದಾಳ.
ಯಾವ?
ಆಕಿಂದ ಮೊನ್ನೆ ಕಾಕ ತೀರ್ಕೊಂಡ್ರಲ್ಲ, ದುಃಖ ಇದು ಮಾಡಾಕ ಕರ್ಕೊಂಬರೋದಿರ್ತೈತೆ ನಾವು.
ಹಾಂ. ಹಾಂ.
ಮತ್ತು ನಮಗೆ ಹೋಗೋಕ್ಕಾಗಿರಲಿಲ್ಲ. ಮಮ್ಮಿನ ಆಕಿಗೂ ಕರ್ಕೊಂಬಂದಾಳ. ಅದು ಆತು ಇದು ಆತು, ನಡಿ ಅವ್ರ ಕಡೆ ಹೋಗೋನು ಭೇಟಿಯಾಗಿ ಬರೋನು, ಮತ್ತು ನಾ ದವಾಖಾನೆ ಒಳಗೆ ಇರ್ತೇನೆ, ನನ್ನ ಜೊತೆ ಇರಂತೆ, ಇಲ್ಲಾಂದ್ರೆ ಅಲ್ಲಿ ಇರಂತೆ ಅಂತ ಹೇಳಿ ಕರ್ಕೊಂಬಂದ.
ಹ್ಞೂ.
ಮೌಸಿ ಒಳಗೆ ಮಲ್ಕೊಂಡಾಳ. ಅದಕ್ಕೆ ಮತ್ತು ಈಗ ನೋಡಿ ಎಲ್ಲ ಇದ್ದನು ಹಿಂಗೆ ನೋಡಿ, ಎಲ್ಲ ಅಡ್ಗೆ ಇದ್ದ ಊಟ ಮಾಡಾಕ ಅವ್ರಿಗೆ ಊಟ ಇದನ್ನ ಆಗಲಿಲ್ಲ.
ಹ್ಞೂ.
ಪಪ್ಪ ಬೆಳಿಗ್ಗೆ ಹೋಗೋನು, ನಾಳೆ ಬೆಳಿಗ್ಗೆ ಹೋಗೋನು, ಬೆಳಿಗ್ಗೆ ಹೋಗೋನು ಪಪ್ಪ ಅನ್ನತ್ತಿದ್ರ, ಕೇಳಲಿಲ್ಲ ಮಮ್ಮಿ. ಮತ್ತೇನಾದರೂ ಇಲ್ಲೇ ರಾತ್ರಿ ಆಗೋದು ಬೇಡ, ಅದಕ್ಕೆ ನಾ ಹೋಗ್ತೇನೆ, ಹೋಗಿ ಅಡ್ಮಿಟ್ ಆಗ್ತೇನೆ ಅಂತಂದ್ಲು.
ಹ್ಞೂ.
ಮತ್ತು ನಿಂಗೂ ಕೇಳಾತಿದ್ಲ, ಮತ್ತಿಲ್ಲ ಮತ್ತು ಭೇಟಿ ಆಗ್ತಾ ಸುಜಾತ, ನೀ ಆರಾಮ್ ಮಾಡ್ಕೊಂಬಾ ಅನ್ನತ್ಲೆ ಹ್ಞೂ ಅಂದಾಳ. ಮತ್ತು ಶರಣ್ದು ಅವಂಗೂ ಡ್ಯೂಟಿ ಹಾಕ್ಯಾರ, ಡಿಲಿವರಿ ಡ್ಯೂಟಿ. ಶರಣ್, ಹಾಂ ಶರಣ್ ಅಲ್ಲೇ ಅದಾನ ಈಗ, ಅಲ್ಲಿ ಸಿವಿಲ್ದಾಗ 2 ದಿನ ಅಲ್ಲೇ.
ಯಾರು?
ಅವಂಗೂ ನಾ 2-3 ಸಲ ಕೇಳಿದ್ಲ, ಶರಣ್ ಎಲ್ಲದಾನ, ಶರಣ್ ಯಾಕೆ ಬಂದಿಲ್ಲ, ಶರಣ್ ಯಾಕೆ ಬಂದಿಲ್ಲ ಅಂತ.
ಹಾಂ.
ಮತ್ತು ಇಲ್ಲ ಡ್ಯೂಟಿ ಹಾಕ್ಯಾರ, ಡ್ಯೂಟಿ ಮೇಲಿಂದ ಬಿಟ್ಟು ಬರಕ್ಕೆ ಬರೋದಿಲ್ಲ ಅಂತ, ಅದು ಡಿಲಿವರಿ ಡ್ಯೂಟಿ ಇತ್ತಂದ್ರೆ ಅಲ್ಲೇ ಇರೋದಂತ.
ಹ್ಞೂ.
ಅದಕ್ಕೆ ಮತ್ತೆ ನೋಡು ನಾವು ಯಾವಾಗ ಭೇಟಿ ಆಗ್ತಾನೆ.
ಹ್ಞೂ.
ಆಯ್ತು, ಮತ್ತು ಭೇಟಿ ಆಗೋನು. ಮತ್ತೀಗ ಸ್ವಲ್ಪ ಎಲ್ಲ ಮಾಡೋದೈತಿ, ಎಲ್ಲ ಐತಿ ಅಡುಗೆ ರಾತ್ರಿ ಮಾಡಿದ್ದೆ, ಸ್ವಲ್ಪ ಬಿಸಿ ಮಾಡ್ತೇನೆ. ಮಮ್ಮಿಗೆ ಸ್ವಲ್ಪ ಇಡ್ಲಿ ಮಾಡ್ತೇನೆ, ಆಕಿಗೆ ಒಂದು ಸ್ವಲ್ಪ ಮಾಡಿ ಕಟ್ಟಿಕೊಡ್ತೇನೆ.
ಹಾಂ ಹಾಂ.
ಹಾಂ, ಇವ್ರ ನಮ್ಮ ಮೌಸಿ ನೋಡು, ನಮ್ಮ ಮಮ್ಮಿಂದ ಅಕ್ಕ ಇವ್ರು.
ಮಮ್ಮಿನ ಅಕ್ಕ.
ಹಾಂ ಹಾಂ, ಇವರು ಬಂದು ಈಗ ನಮ್ಮ ಕಡೆ 10 ವರ್ಷ ಆತು ಈಗ. ನಮ್ಮ ಮನೆ ನಮ್ಮ ತಂಗಿನ ಮದ್ವೆ ಟೈಮ್ದಾಗ ಬಂದಿದ್ರು ನೋಡಿ. ಪಾಪ ಅವ್ರದ್ದು ದೊಡ್ಡ ಆಪ್ರೇಷನ್ ಆಗೈತೆ, ಹೊಟ್ಯಾಗ ಚರ್ಬಿ ಗಂಟಿತ್ತು, ಅದು ತೆಗೆದು ಆಪ್ರೇಷನ್ ಮಾಡಿದ್ರು ಮೌಸಿಂದ.
ಹ್ಞೂ. ಹ್ಞೂ. ಹ್ಞೂ.
ಭಾಳ ಸೀರಿಯಸ್ ಇದ್ರು ಅವರು. ಮತ್ತು ಅವ್ರದ್ದು ಸ್ವಲ್ಪ ದಿನ ಆದಮೇಲೆ ಮೊನ್ನೆ ನಮ್ಮ ಕಾಕ ತೀರ್ಕೊಂಡ್ರು, ಮೌಸಿ ಗಂಡ ಅವ್ರು ಒಮ್ಮೆ ಅಟ್ಯಾಕ್ ಬಂದು ತೀರ್ಕೊಂಡ್ರು.
ಹ್ಞೂ.
ಮತ್ತು ಎಲ್ಲನೂ ಆತು, ಮೌಸಿ ಬಾವ ಅನ್ನತ್ಲೆ ಕರ್ಕೊಂಬಂದೇವಿ. ಮತ್ತು ಪಾಪ ಅದು ಮೌಸಿಗೆ ಮಮ್ಮಿ ಜೊತೆ ಇರ್ಬೇಕಂದ್ರೆ ಆಕಿಗೆ ಹೋಗಿ ಅಲ್ಲೇ ಅಡ್ಮಿಟ್ ಆಗಿ ಕೂತಾಳ.
ಹ್ಞೂ.
ಏನು ಮಾಡ್ತಿ, ಹಿಂಗೆ ಇರ್ತೈತೆ ನೋಡಿ.
ಮಾವ್ಸಿಗೆ ರಾತ್ರಿ ಮಾವ್ಸಿನೂ ಹೋಗಿದ್ಲ ಹಾಸ್ಪಿಟಲ್ಗೆ ನಿನ್ನ ಮಮ್ಮಿ ಜೊತೆ. ಮಾವ್ಸಿಗೆ ಜ್ವರ ಬಂದು ಅಲ್ಲಿ ಹೆದರಿ ಅಲ್ಲೆಲ್ಲ ಕೇಳಿ ನೋಡಿ ಮತ್ತು ವಾಪಸ್ ಕರ್ಕೊಂಬಂದಾರ ಮಾವ್ಸಿಗೆ ಮನೆಗೆ. ಏನು ಮಾಡ್ತಿ? ಅದಲ್ಲ, ಯಾಕಂದ್ರೆ ಅಲ್ಲಿ ದವಾಖಾನೆ ಒಳಗೆ ಅಂದ್ರೆ ಆಕಿ ಮಾವ್ಸಿಗೆ ರೂಢಿ ಇಲ್ಲ. ಅದು ಹಾಸ್ಪಿಟಲ್ ಓಡಾಡಿ ಮಾಡಿ ನಿಂತ ರೂಢಿ ಇಲ್ಲ ಆಕಿಗೆ. ಆಕಿ ನಿಲ್ಲೋದಿಲ್ಲ ಯಾವಾಗ. ಮತ್ತು ಈಗ ಒಮ್ಮೆ ಅನ್ನಂತಲೇ ಆಕಿ ಹಂಗೆ ಮಾಡ್ತಾ ಅಂತಿದ್ದೆ. ಹಾಂ, ಆಕಿ ದಿನ ಇರ್ತಾಳೆ, ಬೆಳಗಿನ ಸಾಯಂಕಾಲ ಇರ್ತಾಳೆ. ಖರೆ ರಾತ್ರಿ ಹಿಂಗೆ ಇರೋದಿಲ್ಲ. ರಾತ್ರಿ ಏನಾದರೂ ಆತಂದ್ರೆ ಹೆದರ್ತಾಳೆ. ಪಪ್ಪ ಅದಾರಲ್ಲಿ ಖರೆ, ಆದರೂ ಮೌಸಿ ಇರಕ್ಕೆ ತಯಾರಿಲ್ಲ. ಮತ್ತು ಇವ್ರಂದ್ರು ಇರಲಿ ನಡೀರಿ ಅಂತ ಕರ್ಕೊಂಬಂದರು. ಮತ್ತು ಈಗ ಸ್ವಲ್ಪ ತಿಂಡಿ ಅದು ಮಾಡಿ ಅದು ಮಾವ್ಸಿ ಆದರೂ ಗಟ್ಟಿ ಅದ ಅನ್ನತ್ತಿದ್ದು. ಪಾಪ ಅವಳದು ಆಪ್ರೇಷನ್ ಆಗಿ ಆಕಿದು ಭಾಳ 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 ಗಟ್ಟಿ.
ಭಾಳ ಗಟ್ಟಿ ಇದ್ನೇವ. ಅದು ಆಪ್ರೇಷನ್ ಆಗೇ ನನಗೆ ಹಂಗೆ ಆಗ್ತದೆ.
ಏನು ಹಿಂಗೆ ಗೊತ್ತಿಲ್ಲಾಗಿತ್ತು ನಮ್ಗೆ ಹಿಂಗೆ ಅಂದ್ರೆ ಅವ್ಳ ಮೌಸಿಗೂ ಗೊತ್ತಿಲ್ಲ ಅದು ದೊಡ್ಡ ಗಂಟು ಐತೆ ಅಂತ ಹೇಳಿ. ಆಮೇಲೆ ಹೊಟ್ಟೆ ಬರ ಚಾಲೂ ಆಯ್ತು. ಅವಾಗ ಮೌಸಿಗೆ ಗೊತ್ತಾಗೈತಿ ಅದು ಗಂಟಾಗೈತೆ ಅಂತ. ಅವ್ರಿಗೆ ಏನೂ ನುಸಿಲ್ಲ, ಏನೂ ನುಸಿಲ್ಲ, ಏನಿಲ್ಲ, ಆರಾಮ ಆರಾಮ ಅನ್ಸೈತಿ ಎಲ್ಲ. ಬರೀ ಹೊಟ್ಟೆ ಹಿಂಗೆ ಬರಂತ್ಲೆ ಹಿಂಗ್ಯಾಕೆ ಹೊಟ್ಟೆ ಬರತೈತೆ ಅಂತ ಹೇಳಿ ಅವ್ರು ಅವಾಗ ತೋರ್ಸಕ್ಕೆ ಹೋಗಂತ್ಲೆ ಅವಾಗ ಗೊತ್ತಾಗೈತಿ. ಏನು ಮಾಡ್ತಿ?
ಭಾಳ ಹಾರ್ತದ.
ಅಲ್ಲಿ ನೋಡಿ ಹಿಂಗೆ ಮಾಡ್ಯಾರ
ಇಲ್ತಕ ಹಾರ್ತದ.
ರೀ. ಇವತ್ತು ಇಂಟರ್ನ್ಯಾಷನಲ್ ಯೋಗ ಡೇ ಅಲ್ಲ ರೀ?
ಹಾಂ, ನೀವು ಇಂಗ್ಲೀಷಾಗ ಮಾತಾಡ್ತೀರಿ, ನಾ ಕನ್ನಡ ಮಾತಾಡ್ತೀನಿ.
ಹಾಂ, ಮಾತಾಡಿಪ್ಪ.
ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ.
ಹಾಂ, ಅದೇ.
ಆಫೀಸಲ್ಲಿ ಮಾಡ್ತಾ ಇದ್ದಾರೆ.
ಮತ್ತು ಶರ್ಟ್ ಮೇಲೂ ಯೋಗ ಅಂತ ನಿಮ್ದು.
ಹಾಂ, ಯೋಗದಾಗ ನಾವು ಒಂದ್ಸಲ ಮಾಡಿದ್ದೀವಿ.
ಹಾಂ.
ಶರ್ಟ್ ಇನ್ನೂ ಐತಿ.
ಹಾಂ.
ಅದನ್ನ ಯೂಸ್ ಮಾಡ್ತೇನೆ. ಸ್ವಲ್ಪ ಕಾಲು ಕೂಡ ಹೋಗಿ ಬರ್ತೇನೆ.
ಅದೇ ಅದೇ, ಹೋಗಿ ಬರ್ರಿ, ಆಮೇಲೆ ಬೇಗ ಬರ್ರಿ. ಮತ್ತು ನೀವೆಲ್ಲ ಹಾಸ್ಪಿಟಲ್ಗೆ ಹೋಗಿ ಎಲ್ಲ ಮತ್ತು ಅಲ್ಲೆಲ್ಲ ಕೆಲಸ ಅದಾವಲ್ಲ, ಹೋಗೋದಾಗ್ತದೆ.
ಹೌದು.
ಅದಕ್ಕೆ ಬೇಗ ಬಂದುಬಿಡ್ರಿ.
ಹೌದು.
ಹ್ಞೂ, ಫಸ್ಟ್ ಹೋಗಿ ಬರ್ರಿ ರೀ. ಒರ್ಸ್ಕೊರಿ ಇಲ್ಲಿ ಹಾಲು. मावशी, किती छान दिसायलास गं बाई. हां, साडी किती छान दिसायली तुला. हां, बरं झालं आलीस मावशी माझ्याकडं. आणि नाश्ता कर आता. तुझ्यासाठी इडली केली बघ, तुला आवडतंय म्हणताना इडली चटणी केली आहे. मम्मीला पण पास झालं तर मम्मी दवाखान्यामध्ये आहे.
हां.
आणि तिनं आल्यावर दोघं जोडीने बसून खावा आमचीला तुम्ही आणि करतो. हां, आता तिनं बरं होऊन आल्यावर मग आणि आणि करू. हां, तोपर्यंत खातो आता. मी पण खातो, आंघोळ पण करून येतो आणि खातो. हां, खा मावशी.
काय करणार?
तसंच मावशी सगळं करायचंच बघ, सगळं कर. हां, ಬಂದ್ರು ನೋಡಿ ಇವರು.
काय करायचं?
सगळं संपून आलं बघ. आज हे करतायला होतं, योगा करतायला म्हणतं, योगा करतायत.
ಸಮೃದ್ಧಿ ಹೋಗಿಲ್ಲ.
ಇಲ್ಲ, ಸಮುಂದ ಕ್ಲಾಸ್ ಇಲ್ಲ ಅಂತ ಇವತ್ತು 8ರಿಂದ 9, 11 ಗಂಟೆ.
ಹಾಂ, ಸರಿ.
ಗಾಡಿ ಇರಲಿಲ್ಲ ಏನು ಒಳಗೆ ಇಡೋಣ. ಬರ್ರಿ ಅಮ್ಮ.
ಸಂಗೀತ ಮತ್ತು ಸುರೇಶ್ ಅಂದ್ರೆ ಭಾಳ ಇಷ್ಟ ಅವರಿಗೆ.
ಹೌದಾ, ಗೊತ್ತು ಗೊತ್ತು.
ಹೌದಲ್ರಿ?
हां.
ನಮ್ದು ಫೋಟೋ ಇಟ್ಕೊಂಡಾರ ಅವ್ರ ಮನ್ಯಾಗ.
ಹಾಂ ಹಾಂ
ಅವಾಗ ಇಟ್ಕೊಂಡಿದ್ರು, ಈಗ ಗೊತ್ತಿಲ್ಲ ನಂಗೆ.
हो, होय होय, आहे की तुमचा फोटो.
ಹ್ಞೂ, ಇನ್ನೂ ಫೋಟೋ ಐತೆ ಅಂತ ಮನ್ಯಾಗಲ್ಲಿ ನೋಡೋಣ ಒಂದ್ಸರಿ ಹೋದ್ಮೇಲೆ.
ಹಾಂ.
ನೋಡಿ, ನಮ್ಮ ಚಾನೆಲ್ ಹೆಂಗೆ ನೋಡತ್ತಾರ ನೋಡ್ರಿಪ್ಪ ಎಲ್ಲರೂ ಕುತ್ಕೊಂಡು.
हम्म.
ಇವ್ರು ತಿಂಡಿ ಮಾಡತ್ತಾರ. ಮತ್ತು ಇಲ್ಲಿ ನೋಡಿ, ಪೌನಿಕಾ ಬಂದಾಳ ವಿಡಿಯೋ ಒಳಗೆ. ಮಾವ್ಸಿ ಇಲ್ಲಿ ಕೂತ್ ನೋಡತ್ತಾರ. ಮಾವ್ಸಿ ಏನು ಮಾವ್ಸಿ ಹೀರೋಯಿನಿ ಆಗಿದಿ ನೋಡಿ ಮಾವ್ಸಿ ನೀನು. ಸೇಮ್ ಒಂದು ಹೀರೋಯಿನಿ ಕಾಣ್ಸತಿ ನೋಡುವ. ಸಾಡಿ ಎಷ್ಟು ಚಂದ ಕಾಣ್ಸತೈತಿ ನಿಂಗೆ.
काय करायचं?
ಅಲ್ಲ ರೀ? ಹಾಂ, ಅತ್ತೆ ಕೂತಂಗಾಗಿದ್ದು ನಂಗೆ ನೋಡಂತ್ಲೆ.
ಹ್ಞೂ,
ಅತ್ತೆನೂ ಹಿಂಗಲ್ಲ, ಹಿಂಗೆ ಕುಡ್ರೋದು.
ಚಂದ
ತಲೆ ಮೇಲೆ ಸೆರಗು ತಗೊಳ್ಳೋದ, ಹಿಂಗೆ ಕೂತ್ ಬಿಡೋದ, ಕೈ ತುಂಬ ಬಳಿ.
ಶೇವಂತ ಮಾಮಿಗಿಂತ ಇವ್ರು ಚಂದ ಅದಾರ.
काय करणार सांग.
काय नाही, याच्याकडे आलो आता.
ಹ್ಞೂ, ಹೇಳಿ.
ನೀವು ಹೇಳ್ಬೇಕು. ಏ ಮೌಸಿ.
ಹ್ಞೂ.
ಏ ಹಾಂ, ನಮ್ಮ ಮೌಸಿ ಬಂದಾಳ ನಂಗೆ.
तुमचं थोडाच काढ.
ಏಕೆ ನಮ್ಮ ಮೌಸಿ ಬಂದಾಳಲ್ಲ, ಎಷ್ಟು ಖುಷಿ ಆಗತ್ತೆ ನನಗೆ ಮೌಸಿಗೆ ನೋಡಿ.
ಹ್ಞೂ.
ಹೆಂಗೆ ಹೋಗಿ ಅಡ್ಗೆ ಮನ್ಯಾಗ ನಿಂತಾಳ ನೋಡ್ರಿ ಇಲ್ಲಿ, ಕೆಲಸ ನೋಡ್ಕೋತ ಏನು ಮಾಡತ್ತ ಏನಿಲ್ಲ ಅಂತ.
ಹ್ಞೂ.
ಹಾಂ, ಮೌಸಿ ಅಂದ್ರೆ ಹಂಗಿರ್ತೈತಲ್ಲ ರೀ.
ಮೌಸಿ ಅಂತಂದ್ರೆ ತಾಯಿಗಿಂತಲೂ ಶ್ರೇಷ್ಠ ನಾನು. ತಾಯಿ ಸ್ಪೆಷಲ್ ತಾಯಿ ಇದ್ದಂಗೆ ನಾನು.
ಸ್ಪೆಷಲ್. ನೀನು ತಿನ್ನ, ನೀನು ಮಾಡು. ಹೆಂಗೆ ಸಾರಿ ಉಟ್ಕೊಂಡ ಹೆಂಗೆ ನಿಂತಾಳ ನೋಡಿ, ಒಂದು ಹೀರೋಯಿನಿ ನಿಂತಾಗ ನಮ್ಮ ಮನ್ಯಾಗ.
ಮೌಸಿ ಅಂದ್ರೆ ತಂಗ್ಯವ್ವ ಮೌಸಿ ಅಲ್ಲ?
ಹಾಂ.
ಹೆಸರು ತಂಗ್ಯವ್ವ ಏನು?
ಹಾಂ.
ತಂಗ್ಯವ್ವ, ಸುಲವ, ಪುಲವ ಅಂತೇಳಿ.
ಅದೇ ಅದೇ, ಭಾಳ ಹೆಸ್ರು ಅದಾವ ಭಾಳ. ಮೌಸಿಗೆ ಮೊದ್ಲಿಂದ ತಂಗ್ಯವ್ವ ತಂಗ್ಯವ್ವನ ಅಂತಾರಂತ.
ಹ್ಞೂ.
ಅದ ಮೌಸಿನ ಹೆಸ್ರು ಅದ ಬಿದ್ದೈತೆ.
ಚಲೋ, ತಂಗ್ಯವ್ವ ಮೌಸಿನೂ ಚಲೋ ನಂಗ್ತಾರಲ್ಲ. ಹಾಂ.
ಮತ್ತು ಇದು ಇಡ್ಲಿ ತಿಂದ್ರ?
ಹಾಂ, ಇಡ್ಲಿ ತಿಂದೆ. ಮೂರು ಮೂರು ಇಡ್ಲಿ ತಿಂದೆ.
ಹಾಂ, ಯಾಕೆ ಇನ್ನೊಂದು ತಿನ್ಬೇಕಿದ್ದಿಲ್ಲ?
ಸಾಕಷ್ಟು. ಸೊ ಒಂದು ಕಡಿಮೆ ಮಾಡೋದು ಏನು.
ಯಾಕೆ ನಾಲ್ಕು ತಿಂದ್ರೆ ನಡೀತಿತ್ತಲ್ಲ?
ಮತ್ತು ಹೊಟ್ಟೆ ತುಂಬ್ತದಲ್ಲ, ಭಾಳ ಭಾಳ ಹೊಟ್ಟೆ ತುಂಬ್ತದಲ್ಲ.
ಹಾಂ.
ಮತ್ತು ಮಧ್ಯಾಹ್ನ ಮತ್ತೆ ತಿನ್ನಕ್ಕೆ ಬರ್ತದೆ.
ಇಡ್ಲಿಲಿ ಹಸಿವು ಆಗ್ತೈತೆ ಭಾಳ ಬೇಗ.
ಹ್ಞೂ ಹ್ಞೂ ಶೇಂಗಾ ತಿಂದೆ.
ಹ್ಞೂ ಹ್ಞೂ ಆಯಿತು ಉಳಿ ರೆಡಿ ಆಗ್ಬೇಕು, ಡಬ್ಬ ಕಟ್ಬೇಕು.
ಹ್ಞೂ, ರೆಡಿ ಮಾಡಿಕೊಟ್ಟು ಮತ್ತೆ ಕೊಟ್ಟು ಮತ್ತೆ ಆಫೀಸ್ಗೆ ಹೋಗ್ಬೇಕು.
ಮತ್ತು ರೊಟ್ಟಿ ಮಾಡತ್ತಾರ, ಡಬ್ಬ ಕಟ್ಟೋಣ. ಹೌದು ಹೌದು, ಆಯ್ತು ಉಳಿ. ಮತ್ತು ಅಪ್ಪು ಅಲ್ಲೇ ಅದಾನ, ಅಪ್ಪು ಬಂದಿಲ್ಲ ಏನಿಲ್ಲ, 2 ದಿನ ಆಯಿತು ಅಪ್ಪು.
ಹ್ಞೂ. ಲೇಬರ್ ವಾರ್ಡ್ ಡ್ಯೂಟಿ ಆಗಿದ್ದಲ್ಲ ಅವಾಗ.
ಹ್ಞೂ, ಅದೇ ಅದೇ, ಅವ್ನ ಡ್ಯೂಟಿ.
ಸೊ ಅದಕ್ಕೆ ನಿನ್ನೆ ಮೌಸಿ ಭೇಟಿ ಮಾಡಿಸಿದ್ದೆ ಅಲ್ಲಿ.
ಹಾಂ, ಇವಳು ಯಾಕೆ ಕರೆಯತ್ತಾಳ?
ನೋಡಿ ಹೊಟ್ಟೆ.
ಚಲೋ ಆಗೈತಲ್ಲ ಮತ್ತು, ಮಸ್ತ್ ಆಗೈತಿ, ಚಲೋ ಮಾಡ್ಯಾಳು, ಚಲೋ ಮಾಡಿ. कसं असं करते मावशी कागदवणी?
हम्म हम्म.
चांगलं करते भाकरी.
पातळ करते.
पातळ करते, छान करते.
हम्म.
आणि उरलं तर पण चव लागते खायला नंतर.
होय.
ಇದು ನೋಡಿ, ಮಾವಸಿ ಏನು ಮಾಡತ್ತಾಳು, ನಮ್ಮ ಮಮ್ಮಿಗೆ ಇದು ಬೇಕಂತ, ಬೆಳ್ಳುಳ್ಳಿ ಖಾರ ಬೇಕಂತೆ. ಬೆಳ್ಳುಳ್ಳಿ ಖಾರ ಅಂದರೆ ನಿಮ್ಗೆ ಗೊತ್ತಿರ್ಬೋದು, ಒಣ ಮೆಣಸಿನ್ಕಾಯಿ ನೆನೆಸಿ ಎಲ್ಲ ಮಾಡೋದಿರ್ತದೆ. ನಾನು ನಿಮ್ಗೆ ಹೇಳ್ಕೊಡ್ತೇನೆ ಯಾವಾಗಾದರೂ ನಿಮ್ಗೆ ಬೇಕಂದ್ರೆ. ಆಮೇಲೆ ಬೆಳ್ಳುಳ್ಳಿ ಅದು ಹಾಕಿ ನಮ್ಮ ಅಮ್ಮಾಗ ರೊಟ್ಟಿ ಮತ್ತು ಬೆಳ್ಳುಳ್ಳಿ ಖಾರ ತಿನ್ನಕ್ಕೆದ ಅಂತ. ಮತ್ತು ಇಡ್ಲಿ ನಾ ಕಳ್ಸ್ಕೊಡತ್ತೀನಿ. ಏನೇನು ತಿಂತಾ ತಿನ್ನಲಿ, ರೆಡಿ ಮಾಡಿ ಕೊಡೋಣ. ಈಗ ಮೌಸಿ ಅದು ಮಾಡಾಕೆದಾಳ. ಆಮೇಲೆ ಡಬ್ಬ ಕಟ್ಟಿ ಆಮೇಲೆ ನಾ ಸಿಗ್ತೀನಿ ನಿಮಗೆ.
उद्या टाका.
मिरच्या जवारी आहेत मावशी, संकेश्वर मिरच्या आहे.
हम्म. मोडते.
हां, संकेश्वर मिरच्या मग लई तिखट राहते आणि बिया काढून तिने मम्मी हे करून करून जरा भाकरी लावून खाऊ दे, चालतंय.
हम्म.
हां.
तसं सांगा पाहिजे.
ते तिला बोलू. ನೋಡಿ, ಶಾಂಭವಿ ಶಾಂಭವಿ ಎಕ್ಸಾಮ್ ಸಲುವಾಗಿ ಪಾಪ ಹೋಗ್ತಾ ಇದ್ದಾಳೆ. ಅವ್ರ ಅಣ್ಣಗೂ ಡಬ್ಬ ಕಟ್ಕೊಂಡ್ಲು. ಅವ್ರ ಅಣ್ಣಗೂ ಅಲ್ಲೇ ಡಬ್ಬ ಕೊಡ್ತಾ ಅಂತ ಇಡ್ಲಿ ಮಾಡದ. ಅವ್ನಿಗೆ ಇಡ್ಲಿ ಭಾಳ ಇಷ್ಟ. ತೊಗೊಂಡು ಹೋಗ್ಪ.
ಚಪ್ಪಲ್ ಬ್ಲ್ಯಾಕ್ ಕಲರ್.
ಯಾಕಂದ್ರೆ ಚಪ್ಪಲ್ ಅಲ್ಲೇ ನೋಡಿ ಆಸೆ ನೋಡಿ, ಎಲ್ಲ ಚಪ್ಪಲ್ ಹಾಕ್ಕೊಂಡು ಶೂಸ್ ತೊಳ್ಯಾಕಿಟ್ಟಿಲ್ಲಲ್ಲ ಅದು. ರೇನ್ಕೋಟದ ಮತ್ತು ಕೆಲಸ ಚಾಲು ಆಯ್ತು ನೋಡಿ ನಮ್ಮ ಮನ್ಯಾಗ. ಬ್ಯಾಗ್ ಒಳಗಿಡೋದು ಮತ್ತೆಲ್ಲ ರೆಡಿ ಮಾಡಿಕೊಡೋದು. ಇದು ಒಂದೇ ಸಾಕ, ಪ್ಯಾಂಟ್ ಅದು ಬೇಡಲ್ಲ ಈಗ ಅಪ್ಪಂದಲ್ಲ ಇದು.
ಅದ್ರೊಳಗೂ ಐತೆ. ನನ್ ಕೈ.
ಶಾಂಭವಿ ಸಾವಕಾಶ.
ಎಷ್ಟು ಫಾಸ್ಟ್ ಹೊಡಿತಾಳೆ ನೋಡ್ರಿಪ್ಪ, ರೂಢಿ ಆಗಿಬಿಟ್ಟೈತಲ್ಲ. हाय, कसा आहेस तू? किती दिवस झालं भेटला नाहीस, काय नाही आहे? हां.
कोण पाहुणा आलाय?
हां.
हां.
ते होय, त्याने आल्यात काय? ह्यानी आहेत का तिथं?
कसं काय तुझा अभ्यास ना? धारवाड आलास तू?
लावलास आता?
अच्छा.
होय, बरं होते ये, चालतंय.
केव्हा जाणार आहे?
हां मावशी, बॅगमध्ये घालून दिलो. हां, गेली बघ. ಅವರು ಮತ್ತು ನಮ್ಮ ಮೌಸಿ ಇಬ್ಬರು ಅಲ್ಲಿ ಗಾರ್ಡನ್ ಕಡೆ ಮಾತಾಡ್ಕೊತಿದ್ದಾರೆ. ನಮ್ಮ ಗಾರ್ಡನ್ ಏನೇನಂತ ಇವರೆಲ್ಲ ತೋರಿಸ್ತಾ ಇದ್ದಾರೆ. ಏನು ಮಾಡ್ತೀನಿ, ಗಪ್ಚುಪ್ ಹೋಗಿ ಅವ್ರು ವಿಡಿಯೋ ಮಾಡ್ಕೊತೀನಿ ಅಲ್ಲಿ. ಅಂದರೆ ಅವ್ರಿಗೆ ಗೊತ್ತಿಲ್ಲ ಏನೇನೇನು ಮಾತಾಡ್ತಾ. ಮೌಸಿ ವಿಡಿಯೋ ಒಳಗೆ ಮಾತಾಡೋದನೇ ಇಲ್ಲ.
जागा होतं हे एक्स्ट्रा आहे.
काय आता ही आणि एक दांडगा आणि एक हे होतं आता.
ते आमचं मामीचं त्यांनीच घेऊन दिले ते.
एक दांडगा आणि ते हे हे चांगले केला सांग तुम्ही ते गाडी.
होय, पार्किंग.
गाडी ठेवायला.
होय, कॉन्क्रीट आहे.
का ते खाली बी आणि ते वर बी आसरा.
ते चंद्रापूरचं करून दिलं आहे गबाळे.
काय संगीता?
बघितलीस?
हे व्हिडिओ व्हिडिओ म्हणत यायला.
बघितलीस तू असं करते बघ, मला पण असंच बघ मावशी.
हां, काय करायचं सांगा.
हां, मला पण असंच बघ. मी आठवण काढतो काय एक दिवस तर.
बघ.
ऑलरेडी.
हां, अरे ಸಾಯಂಕಾಲ ಬೇಗ ಬಂದ್ಬಿಡ್ರಿ.
ನೋಡ್ತೇನೆ.
मावशी तुला काय आणू सांग की मावशी.
नाही बाई, मला कायच नको बघ.
हां, तसं म्हणू नको.
नको नको नको.
काय खायतीस बघ.
मी खाल्लोय बाई, कलच्यानं खायला मग.
हां, कालच्यानं काय खायल्यास ये इकडं.
काय खात नाही, मला काय जेवण नको आता संध्या.
हं?
हाय संध्याकाळचं सगळं.
तसं म्हणू नको. काय पाहिजे काय तर काय बाहेरचं दुकानमधलं तर आणू खायला, खा म्हणशील.
नको बाई, नको बाई.
हाय, नमस्ते, कसं आहेस तू?
हाय बरंटी.
ಓಕೆ, ಬಾಯ್. ಬೇಗ ಬಂದ್ಬಿಡಿ. ರೀ, ಫೋನ್ ತೊಗೊಂಡ್ರಾ? ಫೋನ. ಮೌಸಿ ಮತ್ತು ಇವ್ರು ಟಿವಿ ನೋಡ್ಕೊತ ಕೂತಾರೆ. ನಮ್ದೆಲ್ಲ ಏನೇನು ನಾವು ವಿಡಿಯೋ ಬಿಟ್ಟಿದ್ದೀವಲ್ಲ ಎಲ್ಲ ಮೌಸಿ ಹಚ್ಕೊಟ್ಟಿದ್ದೀವಿ, ಎಲ್ಲ ನೋಡ್ಕೊತ ಕೂತಾರೆ. ಹೆಂಗೆ ಹೆಂಗೆ ನೋಡ್ಕೊತ ಕೂತಾರೆ ನೋಡಿ ಬರ್ರಿ ಇಲ್ಲಿ.
तुम्ही टाकणार का मला ते टाकायच्या पोटानं कसं एवढं एवढं कसं झालंय, शानं जन्मला चेला.
ಹಾಂ, ಬಕ್ಕಿ ತೇಜ್ ತೇಜ್. नाही तर पहिला धरून त्यांच्या घरातच स्पेशल, त्यांच्या घरातच स्पेशल मावशी.
हा.
तेवढं मनच मोठं आहे ग.
होय होय.
मनानच एवढं मोठं त्याने. इथं बा मावशी.
हां.
मावशी रडायला, डोळ्यात पाणी भरून ये व्हिडिओ बघून, नंतर बघून रडायला.
होय की नाही?
कोण करते सांग म्हटलं.
मग कोण करतंय ग संगीता?
ನಾ ಮೌಸಿ ಜೊತೆ ಏನೇನು ಇವತ್ತು ಬೆಳಗ್ಗೆಯಿಂದ ಏನೇನು ಮಾಡಿದ್ದೀನಿ ಇವತ್ತಿನ ವ್ಲಾಗ್ ಒಳಗೆ ನೀವು ನೋಡಿರಿ. ಮತ್ತು ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಕಮೆಂಟ್ ಮಾಡೋಕ್ಕೆ ಮರೆಯಕ್ಕೆ ಹೋಗಬೇಡಿ. ಹಾಂ, ವಿಡಿಯೋ ನೋಡಿ ಸಲುವಾಗಿ ಬಹಳ ಧನ್ಯವಾದ. ನೋಡಿ, ಮತ್ತೆ ಹೊಸ ಹೊಸ ವಿಡಿಯೋಗಳು ತೊಗೊಂಡು ನಿಮ್ಮ ಕಡೆ ನಾನು ಸಿಗ್ತೀನಿ. ಅಷ್ಟೋ ತನಕ ನೀವು ಖುಷಿಯಾಗಿರಿ, ನಗ್ನಗ್ತಾ ಇರಿ, ಎಲ್ಲರ ಜೊತೆ ಪ್ರೀತಿಯಿಂದಿರ್ರಿ. ಯಾರು ಯಾವಾಗ ನಿಮಗೆ ಬಿಟ್ಟು ಹೋಗ್ತಾರೆ ನಮಗೆ ಗೊತ್ತಿಲ್ಲ ನೋಡಿ.